ಕರ್ನಾಟಕದ ರಾಜ್ಯ ರಾಜಕಾರಣದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದಂತಹ ಒಬ್ಬ ರಾಜಕಾರಣಿ, ನೇರವಾದಂತಹ ದಿಟ್ಟವಾದಂತಹ ಮಾತುಗಳನ್ನು ಆಡುವಂಥ ಒಬ್ಬ ರಾಜಕಾರಣಿ, ನನ್ನ ಕೊನೆಯ ಚುನಾವಣೆ ಇದು, ನನ್ನ ಕೊನೆಯ ಚುನಾವಣೆ ಅಂತೇಳಿ ಘೋಷಣೆ ಮಾಡಿಕೊಂಡಿದ್ದಂಥ ಒಬ್ಬ ರಾಜಕಾರಣಿ ಸಿದ್ದರಾಮಯ್ಯನವರಿಗೆ ಮೂಡ ಹಗರಣ ಒಂದು ಕಪ್ಪು ಚುಕ್ಕೆಯಾಗಿ ಪರಿಗಣಿಸ್ತು. ಇವತ್ತೇನು ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಲೋಕಾಯುಕ್ತಿಗೆ ಒಂದು ಆದೇಶವನ್ನ ಕೊಟ್ಟಿದೆ, ನೇರವಾಗಿ ಎಫ್ I R ದಾಖಲು ಮಾಡಿ ನಮಗೆ ಆರು ವಾರಗಳಲ್ಲಿ ಏನು ವರದಿ ಕೊಡಬೇಕು ಅಂತ ಹೇಳಿದ್ದಾರೆ. ಅದರಲ್ಲಿ ಎ ಒನ್ ಆರೋಪಿಯಾಗಿ ಸಿದ್ದರಾಮಯ್ಯನವ್ರನ್ನ ಉಲ್ಲೇಖ ಮಾಡಿದ್ದಾರೆ. ಸಿದ್ದರಾಮಯ್ಯನವ್ರನ್ನ ಎ ಒನ್ ಆರೋಪಿಯಾಗಿ ಉಲ್ಲೇಖ ಮಾಡಿದ್ದಾರೆ. ಬಹುಶಃ ಇದನ್ನ ಸ್ವತಃ ಸಿದ್ದರಾಮಯ್ಯನವರೇ ಊಹಿಸಿಕೊಂಡಿರಲಿಲ್ಲ. ರಾಜಕೀಯ ಕ್ಷೇತ್ರದಲ್ಲಿ ಯಾರೂ ಸಹ ಈ ರೀತಿ ಆಗುತ್ತೆ ಅನ್ಕೊಂಡಿರ್ಲಿಲ್ಲ. ಇಲ್ಲಿ ಸಿದ್ದರಾಮಯ್ಯನವರನ್ನ ಈ ರೀತಿಯಾಗಿ ಅವರನ್ನ ಸಿಲುಕಿಸೋದಕ್ಕೆ ನಡೆದಂತಹ ಏನು ಚಕ್ರವ್ಯೂಹ ಇತ್ತು, ಆ ಚಕ್ರವ್ಯೂಹದಲ್ಲಿ ಸಿಗಾಕೊಂಡ್ರು. ಕೊನೆಗೂ ಚಕ್ರವ್ಯೂಹವನ್ನು ನಾನು ಭೇದಿಸ್ತೀನಿ ಅಂತಂದ್ರು. ರಾಜ್ಯಪಾಲರು ಕೊಟ್ಟಂತಹ ಪ್ರಾಸಿಕ್ಯೂಷನ್ ಸರಿ ಇಲ್ಲ ಅಂತೇಳಿ ಹೈಕೋರ್ಟ್ಗೆ ಅರ್ಜಿ ಹಾಕ್ತಾರೆ. ಸುದೀರ್ಘವಾದ ಮಂಡನೆ ಆಗುತ್ತೆ. ಬಹುಶಃ ಇಡೀ ಭಾರತ ದೇಶದಲ್ಲಿ ಈ ರೀತಿಯಾದಂತಹ ಸುದೀರ್ಘವಾದ ವಾದ ಮಂಡನೆಯನ್ನು ಜನಸಾಮಾನ್ಯರು ನೋಡಿದ್ದು ಲೈವ್ ಅಲ್ಲಿ. ವಕೀಲರನ್ನ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ತಾವು ಎಡ ಎಡುವುದ್ರು. ಅದೇ ಏನು ಅವರ ವಿರುದ್ಧವಾಗಿ ನಿಂತಿದ್ದಂಥವರು ಎಷ್ಟು ಚೆನ್ನಾಗಿ ಎಷ್ಟು ವಕೀಲರು ವಾದ ಮಂಡನೆ ಮಾಡಿದ್ರು. ಅಭಿಷೇಕ್ ಮನು ಸಿಂಘ್ವಿ ಎಂಬ ಏನು ಸೀನಿಯರ್ ಅಡ್ವೊಕೇಟ್ ಅನ್ನ ಕರ್ಕೊಂಡು ಬಂದ್ರು, ಶಶಿಧರ್ ಶೆಟ್ಟರ್ನ ಬಿಟ್ರು, ರವಿ ವರ್ಮ ಅವರು ಮಾತಾಡ್ತಾ ಮಾಡ ವಾದ ಮಾಡಿದ್ರು. ಇವರ ವಾದಗಳು ಅವರ ವಾದಗಳ ಮುಂದೆ ಮಂಕಾಯ್ತು. ಒಂದು ಹಂತದಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಅವರು ಮಾತನಾಡ್ಬೇಕಾದ್ರೆ ತುಷಾರ್ ಮೆಹ್ತಾ ಅವರು ಹೇಳ್ತಾರೆ, ಕಾಮಿಡಿ ಮಾಡ್ತಾರೆ. ರವಿ ವರ್ಮ ಅವರು ಹೇಳ್ತಾರೆ, ಎರಡನೇ ಸರಿ ವಾದ ಮಾಡ್ಬೇಕಾದ್ರೆ ಅವ್ರು ಹೇಳ್ತಾರೆ, ಈಗಲೂ ನಾವು ನಮ್ಮ ಜಮೀನು ವಾಪಸ್ ಕೊಟ್ಬಿಡ್ತೀನಿ, ವಾಪಸ್ ಕೊಟ್ಬಿಡಿ ನಮಗೆ ಅಂತ ಕೇಳ್ತಾರೆ. ಇಂತಹ ಲೆವೆಲ್ಗೆ ಹೋದಾಗ ಒಬ್ಬ ವಕೀಲರು ವಾದ ಮಂಡಿಸ್ಬೇಕಾಗಿರೋದು ಬಹಳ ಮುಖ್ಯ ಆಗುತ್ತೆ. ಅದೇ ನೋಡಿ, ತುಷಾರ್ ಮೆಹ್ತಾ ಅವರು ಮಾತಾಡಿದ್ರು, ನೇರವಾಗಿ ವಾದ ಮಂಡಿಸಿದ್ರು. ಮಣಿಂದರ್ ಸಿಂಗ್ ಅವರು ವಾದ ಮಂಡಿಸಿದ್ರು, ರಂಗನಾಥ್ ರೆಡ್ಡಿ ವಾದ ಮಂಡಿಸಿದ್ರು, ಲಕ್ಷ್ಮೀ ಅಯ್ಯಂಗಾರ್ ವಾದ ಮಂಡಿಸಿದ್ರು, ಪ್ರಭುಲಿಂಗ ಅವರು ವಾದ ಮಂಡಿಸಿದ್ರು, ಬಹಳಷ್ಟು ಜನ ವಾದ ಮಂಡಿಸಿದ್ರು. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ವಕೀಲರು ವಾದ ಮಂಡಿಸಿದ್ದಾರೆ ಸಿದ್ದರಾಮಯ್ಯನವರ ವಿರುದ್ಧ. ಸಿದ್ದರಾಮಯ್ಯನವರು ಏನ್ ಮೈಸೂರಿನಲ್ಲಿ ಆರಂಭದಲ್ಲಿ ಮಾಧ್ಯಮಗಳ ಮುಂದೆ ಮಾತನಾಡ್ಬೇಕಾದ್ರೆ ಒಂದು ಹೇಳಿಕೆ ಕೊಡ್ತಾರೆ ಅವರು, ಅರವತ್ತೆರಡು ಕೋಟಿ ರೂಪಾಯಿ ಆಗುತ್ತೆ, ಸುಮ್ಮನೆ ಬಿಟ್ಬಿಡಕ್ಕಾಗತ್ತಾ?
ಅರವತ್ತೆರಡು ಅರವತ್ತೆರಡು ಕೋಟಿ ರೂಪಾಯಿ ಕೊಟ್ಬಿಡಿ ನಮಗೆ ಅಂತ ಕೇಳ್ತಾರೆ. ಈ ವಿಚಾರವನ್ನ ಏನು ಹೈಕೋರ್ಟಲ್ಲಿ ತೀರ್ಪಿನಲ್ಲಿ ಉಲ್ಲೇಖ ಆಗಿದೆ. ಅರವತ್ತೆರಡು ಕೋಟಿ ರೂಪಾಯಿ ಕೇಳಿರೋದು ಉಲ್ಲೇಖ ಆಗಿದೆ. ಅವ್ರ ಜೊತೆಯಲ್ಲಿ ನಗರಾಭಿವೃದ್ಧಿ ಸಚಿವರಾಗಿದ್ದಂತಹ ಸುರೇಶ್ ಬೈರತಿ ಸುರೇಶ್ ಅವರು ನಿಂತ್ಕೊಂಡಿದ್ರು. ಅಂದ್ರೆ ಯಾವ ಸಮಯದಲ್ಲಿ ಯಾವ ಹೇಳಿಕೆ ಕೊಡಬೇಕಾಗಿತ್ತು? ಸಲಹೆಗಾರರು, ಸುತ್ತು ಇದ್ದಂತಹ ಸಲಹೆಗಾರರು ಸರಿಯಾದಂತಹ ಮಾಹಿತಿ ಕೊರತೆಯಿಂದಾಗಿ ಸಿದ್ದರಾಮಯ್ಯನವರು ಒಳನೋಟಕ್ಕೆ ಮೇಲ್ನೋಟಕ್ಕೆ ಎಲ್ಲ ಹೋದ್ರೂ ಸಹ ಸಿದ್ದರಾಮಯ್ಯನವರು ನೇರವಾಗಿ ಹಸ್ತಕ್ಷೇಪ ಇಲ್ಲ, ಯಾವುದೇ ಪತ್ರಗಳನ್ನು ಕೊಟ್ಟಿಲ್ಲ, ಯಾವುದೇ ಲೆಟರ್ಗಳನ್ನು ಕೊಟ್ಟಿಲ್ಲ. ಆದರೂ ಸಹ ಕುಟುಂಬದವರ ಹಸ್ತಕ್ಷೇಪ ಇದೆ, ಕುಟುಂಬದವರು ಇಲ್ಲಿ ತಪ್ಪು ಮಾಡಿದ್ದಾರೆ ಅಂತ ಒಂದು ಕಾ ಒಂದು ಕಾರಣಕ್ಕೋಸ್ಕರವಾಗಿ ಇವತ್ತು ಹೈಕೋರ್ಟ್ನವರು ಅರ್ಜಿಯನ್ನ ವಜಾ ಮಾಡಿದ್ರು. ಇಲ್ಲಿ ಜನಪ್ರತಿನಿಧಿಗಳ ಕೋರ್ಟು ಸಹ ಇದನ್ನೇ ಉಲ್ಲೇಖ ಮಾಡ್ತು. ಅಂದ್ರೆ ತಾನು ಮಾಡದಂತಹ ತಪ್ಪಿಗೆ ತನ್ನ ಕುಟುಂಬದವರು ಇವರಿಗೆ ಗೊತ್ತಿಲ್ಲದಂತಹ ಮಾಡಿದಂತಹ ವಿಚಾರಗಳಿಗೆ ಇವತ್ತು ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ಕನ್ನಡಪ್ರಭದಲ್ಲಿ, ಸುವರ್ಣ ವಾಹಿನಿಯಲ್ಲಿ ಚರ್ಚೆ ಆಗ್ತಾ ಇದೆ. ಸಿದ್ದರಾಮಯ್ಯನವರ ಹೆಂಡತಿಯ ಅಣ್ಣ ಮಾಡಿದ್ದಂತಹ ತಪ್ಪು, ಮೂಡ ಅಧ್ಯಕ್ಷರು ಸಿದ್ದರಾಮಯ್ಯನವರ ಆಪ್ತರೇ ಆಗಿದ್ದಾರೆ, ನಗರಾಭಿವೃದ್ಧಿ ಸಚಿವರು ಮೂಡ ಸಿದ್ದರಾಮಯ್ಯನವರ ಆಪ್ತರೇ ಆಗಿದ್ದಾರೆ. ಇಂತಹ ಸಮಯದಲ್ಲಿ ಸಿದ್ದರಾಮಯ್ಯನವರಿಗೆ ಈ ರೀತಿಯಾದಂತಹ ಒಂದು ಕಳಂಕ ಬಂದಿದ್ದು ಹೇಗೆ? ಇದು ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ಬಹುಶಃ ದೇಶದಲ್ಲಿ ಒಬ್ಬ ಖಡಕ್ಕಾದಂಥ ಒಬ್ಬ ರಾಜಕಾರಣಿ, ಅದು ಯಾವುದೇ ಪಕ್ಷ ಆಗಿರ್ಬೋದು, ಖಡಕ್ ರಾಜಕಾರಣಿಗಳಲ್ಲಿ ನೋಡೋದಾದ್ರೆ ಸಿದ್ದರಾಮಯ್ಯನವರು ಮೇಲ್ಪಂಕ್ತಿಯಲ್ಲಿ ನಿಂತ್ಕೊಂತಾರೆ. ಅಂಕಿಅಂಶಗಳಿರ್ಬೋದು, ಆಡಳಿತ ವ್ಯವಸ್ಥೆ ಇರ್ಬೋದು, ಮೇಲ್ಪಂಕ್ತಿಯಲ್ಲಿ ನಿಂತ್ಕೊಳ್ತಾರೆ. ಅಂತಹ ಒಬ್ಬ ಮುಖ್ಯಮಂತ್ರಿ ಕೊನೆಯ ಅವಧಿಗೆ, ಕೊನೆಯ ಅವಧಿ ಅಂತ ಹೇಳಿದ್ಮೇಲೆ ಒಂದು ಕಪ್ಪು ಚುಕ್ಕೆ ಮಾಡಿ ಎ ಒನ್ ಆರೋಪಿಯಾಗಿ ಎಫ್ I R ದಾಖಲೆ ಮಾಡುವಂತಹ ಪರಿಸ್ಥಿತಿಗೆ ಹೋಗ್ತಾರೆ ಅಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಬಿರುಸಿನ ಚಟುವಟಿಕೆಗಳು ಪ್ರಾರಂಭ ಆಗ್ತಾ ಇದೆ. ಈಗಾಗಲೇ ಇಂಡಿಯಾ ಮೈತ್ರಿಕೂಟದ ಮಮತಾ ಬ್ಯಾನರ್ಜಿ ಅವರು ಸಿದ್ದರಾಮಯ್ಯನವರಿಂದ ರಾಜೀನಾಮೆ ಪಡೆಯಿರಿ ಅಂತೇಳಿ ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ಗೆ ಹೇಳಿದ್ದಾರೆ ಎಂಬ ಸುದ್ದಿ ಬರ್ತಾ ಇದೆ. ಇಲ್ಲಿ ಇವತ್ತು ಎಫ್ I R ದಾಖಲಾಗುತ್ತೆ ಮೈಸೂರಿನಲ್ಲಿ. ಎಫ್ I R ದಾಖಲಾದ ಮೇಲೆ ಇಲ್ಲಿ ಮಹಾರಾಷ್ಟ್ರ ಮತ್ತು ಹರಿಯಾಣದ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯ ಸಮಯದಲ್ಲಿ ಮುಜುಗರ ಆಗಬಾರ್ದು ಅಂತೇಳಿ ರಾಜೀನಾಮೆ ಪಡೆದ್ರೆ ಆ ಸ್ಥಾನಕ್ಕೆ ಯಾರು ಪೈಪೋಟಿ? ಆ ಸ್ಥಾನಕ್ಕೆ ಬಹಳಷ್ಟು ಪೈಪೋಟಿ ಇದೆ. ಪರಮೇಶ್ವರ್ ಅವರು ಹೇಳ್ತಾರೆ, ನಾನು ಮುಖ್ಯಮಂತ್ರಿ ಅವಕಾಶ ಕೊಡಿ. ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ, ಎಂ ಬಿ ಪಾಟೀಲ್ರು ಹೇಳ್ತಾರೆ, ದೇಶಪಾಂಡೆ ಅವರು ಹೇಳ್ತಾ ಇದ್ದಾರೆ. ಇದರ ಮಧ್ಯೆ ಸೈಲೆಂಟ್ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಆಗಿದ್ದರೆ ನನಗೆ ಅವಕಾಶ ಬೇಕು ಅಂತಾರೆ. ಇದು ಎಲ್ಲದರ ನಡುವೆ ಎ I C C ರಾಷ್ಟ್ರಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ನಾನು ಸುದೀರ್ಘ ರಾಜಕಾರಣ ಮಾಡಿದ್ದೀನಿ ರಾಜ್ಯದಲ್ಲಿ, ನನಗೊಂದು ಅವಕಾಶ ಕೊಡಿ, ಕೊನೆಯ ಪಕ್ಷ ಎರಡು ವರ್ಷಗಳ ಕಾಲ ಎರಡು ವರ್ಷಗಳ ಕಾಲ ನಾನು ಮುಖ್ಯಮಂತ್ರಿ ಆಗಿರ್ತೇನೆ, ಅದಾದ ನಂತರ ಚುನಾವಣೆಗೆ, ನನ್ನ ರಾಷ್ಟ್ರದ ಚುನಾವಣೆಗೆ ನಾನು ಹೋಗ್ತೇನೆ, ಒಂದೂವರೆ ವರ್ಷಗಳ ಕಾಲ ಡಿ ಕೆ ಶಿವಕುಮಾರ್ ಅವರು ಕೊಡ್ರಿ, ಅವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಚುನಾವಣೆ ನಡೀಲಿ.
ಒಂದು ದೇಶ ಒಂದು ಚುನಾವಣೆ, ಈ ಬಾರಿ ವಿಧಾನಸಭಾ ಮತ್ತು ಲೋಕಸಭೆ ಒಟ್ಟಿಗೆ ಚುನಾವಣೆ ಆಗ್ತಾ ಇರೋದ್ರಿಂದ ಎರಡು ಸಾವಿರದ ಇಪ್ಪತ್ತೆಂಟರ ಒಳಗೆ ಎರಡು ಚುನಾವಣೆಗಳು ನಡೆಯುತ್ತೆ. ಇಡೀ ದೇಶದಲ್ಲಿ ವಿಧಾನಸಭೆ ಮತ್ತು ಲೋಕಸಭಾ ಚುನಾವಣೆ ಒಟ್ಟೊಟ್ಟಿಗೆ ನಡೆಯೋದ್ರಿಂದ ಈ ನಿರ್ಧಾರ ಮಾಡಿ ಅಂತೇಳಿ ಏನ್ ಮಲ್ಲಿಕಾರ್ಜುನ ಖರ್ಗೆ ಅವರು ಎ I C ಸಿಗೆ ಮನವಿ ಮಾಡಿಕೊಂಡಿದ್ದಾರೆ. ಎ I C C ಸಹ ಇದರ ಬಗ್ಗೆ ಚಿಂತನೆ ನಡೀತಾ ಇದೆ. ಒಬ್ಬ ಅಹಿಂದ ನಾಯಕನನ್ನ ರಾಜೀನಾಮೆ ತಗೊಳ್ಳೋದ್ರಿಂದ ಅದೇ ಅಹಿಂದ ದಲಿತ ಸಮುದಾಯದಿಂದ ಬಂದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮುಖ್ಯಮಂತ್ರಿ ಮಾಡಿದ್ರೆ ಒಂದ್ ಕಡೆ ಮ್ಯಾನೇಜ್ ಮಾಡ್ಬೋದು, ಬ್ಯಾಲೆನ್ಸ್ ಮಾಡ್ಬೋದು. ಅದಾದ ನಂತರ ಡಿ ಕೆ ಶಿವಕುಮಾರ್ ಅವರಿಗೆ ಒಂದೂವರೆ ವರ್ಷ ಬಿಟ್ಕೊಡ್ಬೇಕು. ಈ ವಿಚಾರವೂ ಸಹ ಚರ್ಚೆ ಆಗ್ತಾ ಇದೆ. ಇದಕ್ಕೆ ಡಿ ಕೆ ಶಿವಕುಮಾರ್ ಅವರು ಒಲ್ಲದ ಮನಸ್ಸಿನಿಂದ ಒಪ್ಕೊಳ್ಬೇಕಾಗುತ್ತೆ. ಇದು ರಾಷ್ಟ್ರ ರಾಜಕಾರಣದಲ್ಲಿ ಏನು ಕರ್ನಾಟಕ ಕರ್ನಾಟಕವನ್ನು ಏನ್ ನೋಡ್ತಾ ಇದೆ ಇವತ್ತು, ಮುಜುಗರಕ್ಕೆ ಒಳಪಡಬಾರ್ದು. ರಾಹುಲ್ ಗಾಂಧಿ ಅವರು ಏನ್ ಸಂವಿಧಾನದ ಪುಸ್ತಕವನ್ನು ಇಟ್ಕೊಂಡು ಲೋಕಸಭೆಯಲ್ಲಿ ಪ್ರದರ್ಶನ ಮಾಡಿದ್ರು. ಯಡಿಯೂರಪ್ಪನವರು ಅವರ ಮೇಲೆ ಎಫ್ I R ದಾಖಲಾದಾಗ ಇದೇ ಸಿದ್ದರಾಮಯ್ಯನವರು ಪ್ರೆಸ್ ಪ್ರೆಸ್ ಮೀಟ್ ಮಾಡಿ ಯಡಿಯೂರಪ್ಪನವರು ಆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ಯಾಕಂದ್ರೆ ಆ ಸ್ಥಾನದಲ್ಲಿ ಕೂತಾಗ ಸರಿಯಾದಂತಹ ತನಿಖೆ ಆಗೋದಿಲ್ಲ, ಹಸ್ತಕ್ಷೇಪ ಆಗುತ್ತೆ, ರಾಜೀನಾಮೆ ಕೊಡಬೇಕು ಅಂತ ಹೇಳಿದಂತ ಆ ಒಂದು ವಿಡಿಯೋ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹರಿದು ಬಿಡ್ತಾ ಇದ್ದಾರೆ, ಎಲ್ಲಾ ಮಾಧ್ಯಮಗಳಲ್ಲಿ ಹರಿದು ಬಿಡ್ತಾ ಇದ್ದಾರೆ. ಇಲ್ಲಿ ಅವರಿಗೊಂದು ಇವರಿಗೊಂದು. ಅವತ್ತು ಸಿದ್ದರಾಮಯ್ಯನವರು ಈ ಮಾತು ಹೇಳಿದ್ರು, ಇವತ್ತು ಸಿದ್ದರಾಮಯ್ಯನವರು ನೀವು ರಾಜೀನಾಮೆ ಕೊಡಿ. ಈಗಾಗಲೇ ಭಾರತೀಯ ಜನತಾ ಪಕ್ಷ, ಜೆ ಡಿ ಎಸ್ ಪಕ್ಷದವರು ಪ್ರತಿಭಟನೆಗಳನ್ನ ಪ್ರಾರಂಭ ಮಾಡಿದ್ದಾರೆ. ಈ ಎಲ್ಲವನ್ನ ನಾವು ಗಮನಿಸಿದ್ರೆ ಬಹುಶಃ ಸಿದ್ದರಾಮಯ್ಯನವರು ಅನಿವಾರ್ಯವಾಗಿ ರಾಜೀನಾಮೆ ಕೊಡಬೇಕಾಗುತ್ತಾ? ಅನಿವಾರ್ಯವಾಗಿ ರಾಜೀನಾಮೆ ಕೊಡಬೇಕಾದಂತಹ ಪರಿಸ್ಥಿತಿ ಬಂದಾಗ ಆ ಸ್ಥಾನದಲ್ಲಿ ಕೂರುವಂತವರು ಯಾರು ಎಂಬ ಪ್ರಶ್ನೆ ಉದ್ಭವ ಆಗುತ್ತೆ. ಇವತ್ತು ಮೈಸೂರಿನ ಲೋಕಾಯುಕ್ತದಲ್ಲಿ ಎಫ್ I R ದಾಖಲಾಗುತ್ತೆ. ಯಾಕಂದ್ರೆ ಇದು ನ್ಯಾಯಾಲಯದಿಂದ ನೇರವಾದಂಥ ಆದೇಶ ಆಗಿರೋದ್ರಿಂದ ಎ ಒನ್ ಆರೋಪಿಯಾಗಿ ಸಿದ್ದರಾಮಯ್ಯನವರು ನಿಲ್ತಾರೆ. ಸಿದ್ದರಾಮಯ್ಯನವರು ತನಿಖೆ ಎದುರಿಸಬೇಕಾಗುತ್ತೆ. ಏನು ಆರು ವಾರಗಳು, ಆರು ವಾರಗಳು ಅಂತಂದ್ರೆ ಒಂದೂವರೆ ತಿಂಗಳ ಒಳಗಡೆಗೆ ಇದು ವರದಿಯನ್ನ ಕೊಡಬೇಕಾಗುತ್ತೆ. ವರದಿಯ ಬಂದ ನಂತರ ಏನಾಗುತ್ತೋ ಗೊತ್ತಿಲ್ಲ. ಇಲ್ಲಿ ಇಡೀ ಕುಟುಂಬವೇ ಭಾಗ ಭಾಗಿಯಾಗಿದೆ. ಯತೀಂದ್ರ ಸಿದ್ದರಾಮಯ್ಯನವರು ಆ ಇದರಲ್ಲಿ ಯಾವುದು ಮೂಡ ಸಭೆಯಲ್ಲಿ ಭಾಗವಹಿಸಿದ್ರು ಅನ್ನೋದಕ್ಕೆ ಸಾಕ್ಷಿ ಇದೆ. ಅವರು ಮೌನವಾಗಿದ್ರು ಅಂತಂದ್ರೆ ನಂಬಕ್ಕಾಗೋದಿಲ್ಲ ಅಂತೇಳಿ ಏನು ನ್ಯಾಯಾಧೀಶರು ಹೇಳ್ತಾರೆ. ಈ ಎಲ್ಲವೂ ಸಹ, ಎಲ್ಲ ದಾಖಲೆಗಳು ಸಹ, ಈಗೇನು ನಾವು ನೂರ ತೊಂಬತ್ತೇಳು ಪುಟದಲ್ಲಿ ಏನು ನಾವು ಪೂರ್ತಿ ಜಡ್ಜ್ಮೆಂಟ್ ಓದಿದಾಗ ನಮ್ಗೆ ಅರ್ಥ ಆಗುತ್ತೆ. ಸಿದ್ದರಾಮಯ್ಯನವರ ಜೊತೆಯಲ್ಲಿದ್ದಂಥವ್ರು, ಸಿದ್ದರಾಮಯ್ಯನವರ ಸಲಹೆಗಾರರು ಫೇಲ್ ಆದ್ರು, ಅವರು ಫೇಲ್ ಆದ್ರು, ಮಾಹಿತಿ ಕೊಡೋದ್ರಲ್ಲಿ ಫೇಲ್ ಆದ್ರು ಅಂತೇಳಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆಮೇಲೆ ಸಿದ್ದರಾಮಯ್ಯನವರ ಪರವಾಗಿ ವಾದ ಮಾಡಿದಂತಹ ವಕೀಲರು ಸಹ ಸರಿಯಾದಂತಹ ಮಾಹಿತಿ ಇಲ್ಲದೆ ಹೈಕೋರ್ಟ್ ಮುಂದೆ, ಜಡ್ಜ್ ಮುಂದೆ ರವಿ ವರ್ಮ ಅವರು ಹೇಳ್ತಾರೆ, ಈಗಲೂ ನಮಗೆ ವಾಪಸ್ ಕೊಟ್ಬಿಡಿ ಅಂತ ಹೇಳ್ತಾರೆ.
ಇದು ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಯಾರೂ ಊಹಿಸ್ಕೊಳ್ಳಕ್ ಆಗದೇ ಇರುವಂತಹ ಒಂದು ಸನ್ನಿವೇಶ. ಒಬ್ಬ ಕಪ್ಪು ಚುಕ್ಕೆ ಇಲ್ಲದಂತಹ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತಿರುವಂತಹ ಅಹಿಂದ ವರ್ಗಗಳಿಂದ ಬಂದಂತಹ ಒಬ್ಬ ಮುಖ್ಯಮಂತ್ರಿಯ ಮೇಲೆ ಕೊನೆಯ ಹಂತದಲ್ಲಿ ಒಂದು ಎಫ್ ಐ ಆರ್ ದಾಖಲಾಗುತ್ತೆ, ಅದು ಎ ಒನ್ ಆರೋಪಿಯಾಗಿ. ಬಹಳ ಈ ವರ್ಗಗಳಿಗೆ ಬಹಳ ನೋವನ್ನು ಉಂಟು ಮಾಡುವಂಥದ್ದು. ಸ್ನೇಹಿತರೆ, ರಾಜ್ ರಾಜಕಾರಣದಲ್ಲಿ ಏನ್ ಬೇಕಾದರೂ ಆಗ್ಬೋದು. ಯಡಿಯೂರಪ್ಪನವರ ಮೇಲೆ ಎಫ್ ಐ ಆರ್ ಆಗುತ್ತೆ, ಜೈಲಿಗೆ ಹೋಗ್ತಾರೆ, ಜೈಲಿಂದ ಬರ್ತಾರೆ, ರಾಜ್ಯಾಧ್ಯಕ್ಷರಾಗ್ತಾರೆ, ಮುಖ್ಯಮಂತ್ರಿ ಆಗ್ತಾರೆ, ಅದರ ಮಧ್ಯೆ ಸಂಸದರಾಗ್ತಾರೆ. ಇವತ್ತು ಯಡಿಯೂರಪ್ಪನವರಿಗೆ ಎಪ್ಪತ್ತೈದು ಎಪ್ಪತ್ತಾರು ವರ್ಷ ಆದರೂ ಸಹ ಭಾರತೀಯ ಜನತಾ ಪಕ್ಷದಲ್ಲಿ ಹಿಡಿತವನ್ನ ಇಟ್ಕೊಂಡಿದ್ದಾರೆ. ತಮ್ಮ ಮಕ್ಕಳನ್ನ ಒಂದು ಉನ್ನತ ಸ್ಥಾನದಲ್ಲಿ ಕೂರಿಸಿದ್ದಾರೆ. ರಾಜಕಾರಣದಲ್ಲಿ ಏನ್ ಬೇಕಾದರೂ ಆಗ್ಬೋದು, ಯಾವ ಸಮಯದಲ್ಲಿ ಏನ್ ಬೇಕಾದರೂ ಆಗ್ಬೋದು ಅನ್ನೋದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ರಾಜಕಾರಣ ಒಂದು ಸಾಕ್ಷಿ ಆಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವುದು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.